ನಮಸ್ತೆ ಸ್ನೇಹಿತರೆ, welcome back to my YouTube channel. ಇಂದಿನ ವಿಡಿಯೋದಲ್ಲಿ S B I life insurance ಕಂಪನಿಯ ಸ್ಮಾರ್ಟ್ ಪ್ಲಾಟಿನಾ ಅಶೂರ್ ಎಂಬ ಇನ್ಸೂರೆನ್ಸ್ ಆ್ಯಂಡ್ ಸೇವಿಂಗ್ಸ್ ಪ್ಲಾನ್ ಬಗ್ಗೆ ತಿಳಿಸ್ಕೊಡ್ತೀನಿ. S B I life ಇನ್ಸೂರೆನ್ಸಿನ ಈ ಪ್ಲ್ಯಾನ್ನ ಹೆಸರು ನೋಡೋದಾದರೆ ಪ್ಲಾಟಿನಾ ಅಶೂರ್ ಅಂತ ಹೇಳಿ. ಇದು ಒಂದು individual, non linked, non participate and savings and guaranteed plan ಆಗಿದೆ. ಏನಪ್ಪ ಇದು ನಾನ್ ಲಿಂಕ್ಡ್, ನಾನ್ ಪಾರ್ಟಿಸಿಪೇಟ್ ಅಂತ ಹೇಳ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನ್ ಲಿಂಕ್ಡ್ ಪ್ಲ್ಯಾನ್ ಅಂತ ಹೇಳಿದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಈಗ ನೀವು ಇನ್ಸೂರೆನ್ಸ್ ತೊಗೊಂಡಿರ್ತೀರಿ ಅಲ್ಲ, ಅದು ಯಾವುದೇ ಸಮಯದಲ್ಲಾಗಿರ್ಬೋದು, ಯಾವುದೇ ಕಂಪನಿಯ ಜೊತೆ ಏನು ಟೈಅಪ್ ಆಗಿರೋದಿಲ್ಲ, ಯಾವುದೇ ಕಂಪ್ನಿಯ ಜೊತೆ ಲಿಂಕ್ ಆಗಿರೋದಿಲ್ಲ. ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರೋ ಅದು ನಿಮಗೆ ಗ್ಯಾರಂಟಿಡ್ ಇನ್ಕಮ್ ರಿಟರ್ನ್ಸ್ನ ತಂದುಕೊಡುತ್ತೆ. ಅದನ್ನು ನಾನ್ ಲಿಂಕ್ಡ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಬರೋದು ನಾನ್ ಪಾರ್ಟಿಸಿಪೇಟ್ ಅಂತ ಹೇಳಿ. ಅಂತ ಹೇಳಿದ್ರೆ ಈಗ ನೀವು ಒಂದು ಪಾಲಿಸಿ ತೊಗೊಂಡಿರ್ತೀರಾ ಅಂತ ಹೇಳಿದ್ರೆ ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತೀರಾ, ಹೌದು ಅಲ್ವೋ? ನೀವು ಕಾಂಟ್ರಾಕ್ಟ್ ಮಾಡ್ಕೋಬೇಕಾದ್ರೆ ಏನು ನಿಮ್ಮದು ಸಮ್ ಅಶೂರ್ಡ್ ಇರುತ್ತೆ ಅಲ್ಲ, ಅದ್ರ ವ್ಯಾಲ್ಯೂ ಕಂಪನಿ ಪ್ರಾಫಿಟಲ್ಲಿರ್ಬೋದು ಅಥವಾ ಲಾಸಲ್ಲಿರ್ಬೋದು, ಯಾವುದೇ ಸಮಯದಲ್ಲೂ ಅದು ಚೇಂಜ್ ಆಗೋದಿಲ್ಲ, ಗ್ಯಾರಂಟಿಡ್ ರಿಟರ್ನ್ಸ್ ಬರುತ್ತೆ. ಅರ್ಥ ಆಯಿತು ಅಲ್ಲ ನಾನ್ ಪಾರ್ಟಿಸಿಪೇಟ್ ನಾನ್ ಲಿಂಕ್ಡ್ ಅಂತ ಹೇಳಿದ್ರೆ ಏನು ಅಂತ ಹೇಳಿ. ಈಗ ಈ ಪ್ಲ್ಯಾನಿನ ಎಲಿಜಿಬಿಲಿಟಿ ಕ್ರೈಟೀರಿಯಾನ ನೋಡೋಣ. ಮಿನಿಮಮ್ ಎಂಟ್ರಿ ಏಜು ಝೀರೋ ಇಂದ ಮೂರು ತಿಂಗಳು ಪಾಪುವರೆಗೂ ಕೊಡ್ಬೋದು, ಮ್ಯಾಕ್ಸಿಮಮ್ ಐವತ್ತೈದು ವರ್ಷದವರೆಗೂ ತೊಗೋಬೋದು. ಹದಿನೈದು ವರ್ಷ ನಾವು ಪಾಲಿಸಿ ಟರ್ಮ್ ಚೂಸ್ ಮಾಡಿದ್ರೆ ಏಳು ವರ್ಷ ಪ್ರೀಮಿಯಮ್ನ ಕಟ್ಟಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷ ನಾವು ಪಾಲಿಸಿ ಟರ್ಮ್ ತಗೊಂಡ್ರೆ ಹತ್ತು ವರ್ಷ ಪ್ರೀಮಿಯಮ್ನ ಪೇ ಮಾಡಬೇಕಾಗುತ್ತೆ. ಈ ಎರಡು ಆಪ್ಷನ್ಸ್ ಇದ್ದಾವೆ ಇದರೊಳಗೆ. ಬೇಸಿಕ್ ಪ್ರೀಮಿಯಂ ಅಮೌಂಟ್ ಬಂದುಬಿಟ್ಟು ಐವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಮ್ಯಾಕ್ಸಿಮಮ್ ಯಾವುದೇ ರೀತಿಯ ಲಿಮಿಟ್ ಇಲ್ಲಲ್ಲ. ಆಮೇಲೆ ಫ್ರೀಕ್ವೆನ್ಸಿ ಬಂದುಬಿಟ್ಟು ಇಯರ್ಲಿ ಕಟ್ಬೋದು, ಇಲ್ಲ ಮಂತ್ಲಿ ಕಟ್ಬೋದು. ಹಾಫ್ ಇಯರ್ಲಿ ಈ ಪ್ಲ್ಯಾನಲ್ಲಿ ಅವೈಲೇಬಲ್ ಇಲ್ಲ. ಹಾಗೆ S B I life insurance company ಈ ಪ್ಲ್ಯಾನ್ನ ಬೆನಿಫಿಟ್ಗಳನ್ನ ನೋಡೋದಾದರೆ ಇದು ಲೈಫ್ ಇನ್ಸೂರೆನ್ಸ್ನ ಕವರ್ ಮಾಡುತ್ತೆ, ಗ್ಯಾರಂಟಿಡ್ ರಿಟರ್ನ್ಸ್ನ ಕೊಡುತ್ತೆ, ಅದ್ರ ಜೊತೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಒಳಗೊಂಡಿದೆ, ಹಾಗೆ ಡೆತ್ ಬೆನಿಫಿಟ್ನ ಒಳಗೊಂಡಿದೆ. ಇದ್ರ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್ ರಿಟರ್ನ್ಸ್ನ ತಂದುಕೊಡುತ್ತೆ. ಅದ್ರ ಜೊತೆ ಈ ಪಾಲಿಸಿನ ಯೂಸ್ ಮಾಡಿಕೊಂಡು ನೀವು ಫ್ಯೂಚರಲ್ಲಿ ಲೋನ್ ಕೂಡ ತೊಗೋಬೋದು. ಹಾಗೆ ಈ ಪ್ಲ್ಯಾನು ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ಟು ಮತ್ತು ಆಕ್ಸಿಡೆಂಟಲ್ ಪರ್ಮನೆಂಟ್ ಆರ್ ಪಾರ್ಷಿಯಲ್ ಡಿಸೆಬಿಲಿಟಿನೂ ಒಳಗೊಂಡಿದೆ. Free lock period thirty days ಇರುತ್ತೆ. ತರ್ಟಿ ಡೇಸ್ ಒಳಗಡೆ ನೀವು ಏನಾದರೂ ತೊಂದರೆ ಆಯಿತು ಅಂತ ಹೇಳಿದ್ರೆ ಎಸ್ ಬಿ ಐ ಕೂತೆ ಏನಾದರೂ ಚೇಂಜಸ್ನ ಅಲ್ಲಿ ನೀವು ಕಸ್ಟಮೈಸ್ ಮಾಡ್ಕೋಬೋದು. ಆಫ್ಟರ್ ಟೂ ಇಯರ್ಸ್ ಬೇಕಂತ ಹೇಳಿದ್ರೆ ನೀವು ಈ ಪಾಲಿಸಿನ ಸೆರೆಂಡರ್ ಕೂಡ ಮಾಡ್ಬೋದು. ಈ ಪ್ಲ್ಯಾನ್ನ ಒಂದು ಎಕ್ಸಾಂಪಲ್ ಮೂಲಕ ತಿಳಿಸ್ಕೊಡ್ತೀನಿ, ಆಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೇಮ್ ಬಂದುಬಿಟ್ಟು ಸುಮಾ ಅಂತ, ಏಜು ಮೂವತ್ತು ವರ್ಷ ಇದೆ, ಪಾಲಿಸಿ ಟರ್ಮ್ ಇಪ್ಪತ್ತು ವರ್ಷ ತೊಗೊಂಡಿದ್ದಾರೆ. ಹಾಗಾದರೆ ಪ್ರೀಮಿಯಂ ಎಷ್ಟು ವರ್ಷ ಕಟ್ಟಬೇಕು ಸ್ನೇಹಿತರೆ? ಹತ್ತು ವರ್ಷ. ಹೌದು, ಪ್ರೀಮಿಯಂ ಅಮೌಂಟ್ ಬಂದುಬಿಟ್ಟು ಒಂದು ಲಕ್ಷ ಚೂಸ್ ಮಾಡಿದ್ದಾರೆ. ಅಲ್ಲಿಗೆ ಒಂದು ಲಕ್ಷ ಇಂಟು ಹತ್ತು ವರ್ಷ ಕಟ್ಟಿದ್ರು ಅಂತ ಹೇಳಿದ್ರೆ ಹತ್ತು ಲಕ್ಷ ರೂಪಾಯಿ ದುಡ್ಡಾಗುತ್ತೆ. ಟೈಮ್ ಬೀಯಿಂಗ್ ಅವ್ರ ಪಾಲಿಸಿ ಟರ್ಮ್ ತೊಗೊಂಡಿರೋದು ಇಪ್ಪತ್ತು ವರ್ಷ ಅಲ್ವಾ? ಇಪ್ಪತ್ತು ವರ್ಷಕ್ಕೆ ಅವರ ಮೆಚುರಿಟಿ ಅಮೌಂಟ್ ಬರೋದು ಇಪ್ಪತ್ತೈದು ಲಕ್ಷದ ಹದಿನೈದು ಸಾವಿರದ ಐನೂರು ರೂಪಾಯಿ. ಅಲ್ಲಿಗೆ ಅವರು ಟೋಟಲ್ ಎಷ್ಟು ಪ್ರಾಫಿಟ್ ಮಾಡ್ದಂಗಾಯಿತು ಅಂತ ಹೇಳಿದ್ರೆ ಹದಿನೈದು ಲಕ್ಷದ ಹದಿನೈದು ಸಾವಿರದ ಐನೂರು ರೂಪಾಯಿ ಅವರು ಪ್ರಾಫಿಟ್ ಮಾಡ್ದಂಗಾಯಿತು ಈ ಪ್ಲ್ಯಾನಲ್ಲಿ. ಹಾಗೆ ಪ್ರೀಮಿಯಂ ಅಮೌಂಟನ್ನು ಬೇರೆ ಬೇರೆ ರೀತಿಯಲ್ಲಿ ನೋಡೋದಾದರೆ ಒಂದು ಲಕ್ಷ ಪ್ರೀಮಿಯಮ್ಮಿಗೆ ಇಪ್ಪತ್ತೈದು ಲಕ್ಷ ರಿಟರ್ನ್ಸು, ಎರಡು ಲಕ್ಷ ಪ್ರೀಮಿಯಂ ಕಟ್ಟಿದ್ರೆ ಐವತ್ತು ಲಕ್ಷ ರಿಟರ್ನ್ಸು, ಮತ್ತು ನಾಲ್ಕು ಲಕ್ಷ ಪ್ರೀಮಿಯಮ್ನ ತೊಗೊಂಡ್ವಿ ಅಂತ ಹೇಳಿದ್ರೆ ಒಂದು ಕೋಟಿ ರಿಟರ್ನ್ಸ್ ಬರುತ್ತೆ ಈ ಪ್ಲ್ಯಾನಲ್ಲಿ. ಇದು ಒಂದು ಗ್ಯಾರಂಟಿಡ್ ಇನ್ಕಮ್ ಆಗಿದೆ. ಯೋಚನೆ ಮಾಡ್ತಾ ಇರ್ಬೋದು, ಇದೇ ಅಮೌಂಟನ್ನು ನಾವು ಬ್ಯಾಂಕಲ್ಲಿ ಇಟ್ವಿ ಅಂತ ಹೇಳಿದ್ರೆ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಹತ್ತು ವರ್ಷ ನಾವು ಬ್ಯಾಂಕಲ್ಲೇ ಇಟ್ಟು ಇದನ್ನು ಇಂಟ್ರೆಸ್ಟ್ ತಗೋತೀವಿ ಅಂತ ಯೋಚನೆ ಮಾಡ್ತಿದ್ದೀರಾ, ಈ ಪಾಲಿಸಿ ಎಲ್ಲ ತಗೊಳ್ಳೋದು ಬೇಡ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಅದನ್ನು ನೋಡೋಣ ಯಾವ ರೀತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ. ಈಗ ಡೆಪಾಸಿಟ್ ಮಾಡಬೇಕು, ಎಷ್ಟು ಅಮೌಂಟನ್ನು, ಹತ್ತು ಲಕ್ಷ ಅಮೌಂಟನ್ನು ನೀವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಒಂದೇ ಸಲ ಪೂರ್ತಿ ಹತ್ತು ಲಕ್ಷ ಅಮೌಂಟನ್ನು ತಗೊಂಡೋಗಿ ಡೆಪಾಸಿಟ್ ಮಾಡಿ ಬಾಂಡನ್ನ ತಗೋಬೇಕಾಗತ್ತೆ, ಹೌದು ಅಲ್ವಾ? ಬಟ್ ಇನ್ಸೂರೆನ್ಸಲ್ಲಿ ಆ ರೀತಿ ಆಗೋದಿಲ್ಲ. ನೀವು ಟೈಮ್ ಬೀಯಿಂಗ್ ನಿಧಾನವಾಗಿ ಸಣ್ಣ ಹೂಡಿಕೆ ಮಾಡ್ತಾ ನಿಮ್ಮ ಒಂದು ಗ್ಯಾರಂಟಿಡ್ ರಿಟರ್ನ್ಸನ್ನು ನೀವು ಪಡ್ಕೊಳ್ಳಬಹುದಾಗಿದೆ. ಆದ್ದರಿಂದ ಈ ಪ್ಲ್ಯಾನ್ ಒಂದು ಬೆಸ್ಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು, ಹೌದು ಅಲ್ವಾ ಸ್ನೇಹಿತರೆ? ನೋಡಿ, ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ಪ್ಲ್ಯಾನ್ನ ಚೂಸ್ ಮಾಡಿ. ಹಾಗೆ ಈ ಪ್ಲ್ಯಾನ್ನ ಪ್ರತಿಯೊಂದು ಮಾಹಿತಿಯನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಒಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಈ ವಿಡಿಯೋ ಸ್ನೇಹಿತರಿಗೂ ಶೇರ್ ಮಾಡಿ.